shivamoggaದಲ್ಲಿ ಸಿಬಿಐ ರೇಡ್, ನಿಮ್ಮ ಮೊಬೈಲ್ಗೂ ಕರೆ ಬರಬಹುದು. ಹೀಗಂತ ಯಾರಾದರೂ ಕರೆ ಮಾಡಿದ್ರೆ ಏನ್ ಮಾಡ್ತೀರಾ? ವ್ಯವಹಾರದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಾದವರು ಮಾತ್ರ ಗಾಬರಿ ಬಿದ್ದು ಹೋಗ್ತಾರೆ. shivamoggaದಲ್ಲೂ ಇಂತಹ ಘಟನೆಯೊಂದು ನಡೆದಿದೆ. ನಿಮ್ಮ ಖಾತೆಯಲ್ಲಿ ದೊಡ್ಡ ಮೊತ್ತದ ಹಣ ವರ್ಗಾವಣೆಯಾಗಿದೆ, ಬಂಧಿಸಲು ವಾರೆಂಟ್ ಜಾರಿಯಾಗಿದೆ ಎಂದು ಅದು ಇದು ಅಂತ ಕತೆ ಕಟ್ಟಿದ್ದಾರೆ. ಅದನ್ನೇ ನಂಬಿದ ವ್ಯಕ್ತಿ ಅವರು ಕೇಳಿದಷ್ಟು ಹಣ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಲವತ್ತೊಂದು ಲಕ್ಷ ರೂಪಾಯಿ. ಇತ್ತೀಚೆಗೆ ಡಿಜಿಟಲ್ ಮೂಲಕ ಬೆದರಿಕೆ ಹಾಕಿ ವಸೂಲಿ ಮಾಡುತ್ತಿರುವ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ. ಅದಕ್ಕೆ ಪೂರಕವಾಗುವಂಥ ಘಟನೆ shivamoggaದಲ್ಲಿ ನಡೆದಿದ್ದು, ಆರೋಪಿಗಳ ಹೆಡೆಮುರಿ ಕಟ್ಟಲಾಗಿದೆ. ಸಿಬಿಐ ಅಧಿಕಾರಿ ಎಂದು ಹೇಳಿ ನಲವತ್ತೊಂದು ಲಕ್ಷ ವಂಚನೆ. shivamoggaದ ಎಲ್ ಎಸ್ ಆನಂದ್ ಎಂಬುವವರಿಗೆ ವಂಚನೆ. shivamoggaದ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಇಪ್ಪತ್ಮೂರು ಲಕ್ಷದ ಎಂಬತ್ತಾರು ಸಾವಿರ ರು ವಶ. ಉತ್ತರ ಪ್ರದೇಶದ ಇಬ್ಬರು ಆರೋಪಿಗಳನ್ನು ಬಂಧಿಸಿದ ಪೊಲೀಸರು. shivamoggaದ ಆನಂದ್ ಎಂಬುವರಿಗೆ ಕರೆ ಮಾಡಿ ಹೆದರಿಸಿದ ಖದೀಮರು ಬರೋಬ್ಬರಿ ನಲವತ್ತೊಂದು ಲಕ್ಷ ವಸೂಲಿ ಮಾಡಿದ್ದಾರೆ. ಅಚ್ಚರಿಯಾದರೂ ಇದು ಸತ್ಯ. ಆನಂದ್ ಎಂಬುವರಿಗೆ ವಿಡಿಯೋ ಕಾಲ್ ಮಾಡಿ ಹೆದರಿಸಲಾಗಿತ್ತು. ನಿಮ್ಮ ಮೇಲಿನ ದೂರನ್ನು ತೆಗೆದು ಹಾಕ್ತೇವೆ, ನಾವು ಹೇಳಿದ ಖಾತೆಗೆ ಹಣ ಜಮೆ ಮಾಡಿ ಎಂದು ನಂಬಿಸಿದ್ರು. ನಲವತ್ತೊಂದು ಲಕ್ಷ ವರ್ಗಾವಣೆ ಮಾಡಿದ ನಂತರ ಮೋಸ ಹೋಗಿದ್ದು ಆನಂದ್ ಅವರಿಗೆ ಅರಿವಾಗಿದೆ. ತಕ್ಷಣ shivamoggaದ ಸಿಎನ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ತನಿಖೆ ಪ್ರಾರಂಭಿಸಿದ shivamogga ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ರು. ಆರೋಪಿಗಳ ಜಾಡು ಹಿಡಿದ ಪೊಲೀಸರು ನವೆಂಬರ್ ಹನ್ನೆರಡರಂದು ಖತರ್ನಾಕ್ ಖದೀಮರನ್ನು ಬಂಧಿಸಿದ್ದಾರೆ. ಆರೋಪಿಗಳು ಉತ್ತರ ಪ್ರದೇಶದ ಮೂಲದವರಾಗಿದ್ದು ಮೌನತ್ ಮತ್ತು ಅಭಿಷೇಕ್ ಕುಮಾರ್ ಶೇಟ್ ಎಂದು ಗುರುತಿಸಲಾಗಿದೆ. ವಂಚಕರಿಂದ ಇಪ್ಪತ್ಮೂರು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಪೊಲೀಸರ ಕಾರ್ಯವೈಖರಿಯನ್ನು ಮೆಚ್ಚಿ shivamogga ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಪ್ರಶಂಸೆ ನೀಡಿದ್ದಾರೆ. ಈ ರೀತಿ ನಿಮಗೂ ಕರೆ ಬರಬಹುದು. ಪೊಲೀಸ್ನವರು, ಸಿಬಿಐನವರು ಬಂಧಿಸೋದಾದ್ರೆ ನೇರವಾಗಿ ನಿಮ್ಮ ಮನೆಗೆ ಬರ್ತಾರೆ. ಈ ರೀತಿ ಕಾಲ್ ಮಾಡಿ ಹೆದರಿಸೋದಿಲ್ಲ. ವಿದ್ಯಾವಂತರೇ ಈ ರೀತಿ ಮೋಸ ಹೋಗುತ್ತಿರೋದು ದುರಂತವೇ ಸರಿ. ಈ ರೀತಿ ಡಿಜಿಟಲ್ ಅರೆಸ್ಟ್ ಅನ್ನೋದು ಪೊಲೀಸರ ಹಿಸ್ಟರಿಯಲ್ಲಿಯೇ ಇಲ್ಲ. ಸಿಬಿಐನವರು ಮಾಡೋದಿಲ್ಲ, ಇಡಿಯವರು ಈ ರೀತಿ ಕರೆ ಮಾಡೋಲ್ಲ. ಮೋಸ ಹೋಗೋದಕ್ಕೂ ಮುನ್ನ ಎಚ್ಚೆತ್ತುಕೊಳ್ಳಿ. ಇಲ್ಲ ಸ್ಥಳೀಯ ಪೊಲೀಸರಿಗೆ ನೀವೇ ಮಾಹಿತಿ ನೀಡಿ. News room Kannada medium twenty four into seven.